Rajakaluve ಒತ್ತುವರಿ ಮಾಡಿ ಮನೆ, ಬಾನೆತ್ತರದ ಕಟ್ಟಡ ನಿರ್ಮಿಸೋರಿಗೆ ಪಾಲಿಕೆ ಶಾಕ್ ಕೊಟ್ಟಿದೆ. ನಗರದ ಹೊರವಲಯದಲ್ಲಿರುವ ರಾಜಕಾಲುವೆ ಒತ್ತುವರಿ ಮಾಡಿದವರಿಗೆ ನೋಟಿಸ್ ಜಾರಿ ಮಾಡ್ತಿದೆ ಬಿಬಿಎಂಪಿ. ಅಲ್ಲದೆ ಒತ್ತುವರಿಯಾದ ಜಾಗದಲ್ಲಿ 300 ಕಿಲೋಮೀಟರ್ ಉದ್ದದ ರಸ್ತೆ ಜಾಲ ನಿರ್ಮಿಸಲು ಪ್ಲಾನ್ ಮಾಡಿದೆ.
ಬ್ರ್ಯಾಂಡ್ ಬೆಂಗಳೂರುಗಾಗಿ ಒತ್ತುವರಿ ತೆರವಿಗೆ ಪ್ಲಾನ್. 2007ರ ನಂತರ ಒತ್ತುವರಿಯಾದ ಆಸ್ತಿಗೆ ನೋಟಿಸ್. ಸಿಲಿಕಾನ್ ಸಿಟಿಯಲ್ಲಿ ರಾಜಕಾಲುವೆ ಒತ್ತುವರಿಯಿಂದ ಬಿಬಿಎಂಪಿಗೆ ಸಾಕಷ್ಟು ತಲೆನೋವು ಉಂಟಾಗಿದೆ. ಈ ಒತ್ತುವರಿಯಿಂದ ಮೋರಿ ನೀರು ಅಡುಗೆ ಮನೆವರೆಗೆ ಬರುವಂತಾಗಿದೆ. ಇದಕ್ಕೆ ಮುಕ್ತಿ ನೀಡಲೂ ಆಗದೆ ಕಂಗಾಲಾಗಿರುವ ಬಿಬಿಎಂಪಿ ನಗರ ಪ್ರದೇಶ ಹೊರತುಪಡಿಸಿ ಹೊರವಲಯದಲ್ಲಿ ಒತ್ತುವರಿ ತೆರವಿಗೆ ಮುಂದಾಗಿದೆ. ರಾಜಕಾಲುವೆ ಅಕ್ಕಪಕ್ಕದಲ್ಲಿ ಸುಮಾರು 300 ಕಿಲೋಮೀಟರ್ ಉದ್ದದ ರಸ್ತೆ ಜಾಲ ನಿರ್ಮಿಸಲು ಮುಂದಾಗಿದೆ.
ಏನಕ್ಕೆ ಮುಖ್ಯವಾಗಿ ಇದನ್ನ ರೋಡ್ ಮಾಡ್ತಿದ್ದೀವಿ ಅಂತಂದ್ರೆ, ಇದು ರೋಡು ಅಂತ ಅಲ್ಲ, ಇದು ರಾಜಕಾಲುವೆಯಲ್ಲಿ ಕಲುಷಿತ ನೀರು, ತ್ಯಾಜ್ಯ ನೀರು ಹರಿತಾ ಇದೆ. ಈ ತ್ಯಾಜ್ಯ ನೀರನ್ನ ನಾವು ಆಚೆ ತೆಗಿಬೇಕು ಅಂತಂದ್ರೆ ಅವಾಗ BWSSB ಅವ್ರು ಕೇಳ್ತಾರೆ, ನಾವು ಪೈಪ್ ಲೈನ್ ಎಲ್ಲ ಹಾಕೋದು, ನಾವು ಡ್ರೈನ್ ಬಿಟ್ಟರೆ ಇನ್ನು ಜಾಗ ಇಲ್ಲ ಅಂತ. ಅವಾಗ ಒಂದು ಬಫರ್ ರೋಡ್ ಅಂತ ಮಾಡಿದಾಗ ಇವರ ಪೈಪ್ ಲೈನ್ಗಳನ್ನೆಲ್ಲ ಈ ರಸ್ತೆ ಭಾಗದಲ್ಲಿ ಹಾಕೊಂಡು ನಮ್ಮ ರಾಜಕಾಲುವೆ ಫ್ರೆಶ್ ಇದ್ದರೆ ಆ ರಾಜಕಾಲುವೆಯಿಂದ ನಮಗೆ ಕೆರೆ ನೀರು ಕೆರೆಗೆ ಹೋಗೋಕ್ಕೆ ಅನುಕೂಲ ಆಗುತ್ತೆ.
2007ಕ್ಕೂ ಮೊದಲು ಒತ್ತುವರಿ ಆಗಿದ್ರೆ ಬಿಬಿಎಂಪಿ ಆ ಕಡೆ ಕೈ ಹಾಕಲ್ಲ. 2007ರ ನಂತರ ಒತ್ತುವರಿಯಾದ ಜಾಗವನ್ನ ತೆರವು ಮಾಡಲು ಪಾಲಿಕೆ ಉದ್ದೇಶಿಸಿದೆ. ಈಗಾಗಲೇ ಹಸಿರು ನ್ಯಾಯಾಲಯದ ಆದೇಶ ಇದ್ದು, ರಾಜಕಾಲುವೆ ಬಫರ್ ಝೋನ್ನಲ್ಲಿ ಕಟ್ಟಲಾದ ಕಟ್ಟಡಗಳನ್ನ ಗುರುತು ಮಾಡಲಾಗಿದೆ. ಈಗಾಗಲೇ ನೋಟಿಸ್ ಕೂಡ ಜಾರಿಯಾಗಿದೆ. 2500ಕ್ಕೂ ಅಧಿಕ ಕಟ್ಟಡಗಳು ಕಂಡುಬಂದಿದ್ದು, ಪಾಲಿಕೆ ನಿರ್ಧಾರಕ್ಕೆ ಜನ ಕಿಡಿಕಾರ್ತಿದ್ದಾರೆ.
ಸ್ವಾಮಿ, ನೀವು ತೆರವು ಮಾಡಿ ಅಂತ ನೋಟಿಸ್ ಕೊಟ್ಟಿದ್ದೀರಲ್ಲ, 2007ರಿಂದ 8ರವರೆಗೂ ಇವತ್ತಿನವರೆಗೂ ಅತಿಕ್ರಮಣ ಯಾವ ಜಾಗ ಅತಿಕ್ರಮಣ ಆಗಿದೆ, ಯಾರು ಬಿಲ್ಡಿಂಗ್ಗಳು ಕಟ್ಟಿರೋ ಅದನ್ನೆಲ್ಲ ಏಕ್ದಮ್ ಡೆಮಾಲಿಷ್ ಮಾಡಿ ಅಂತ ನೀವು ಆರ್ಡರ್ ಮಾಡಿಬಿಟ್ರೆ ಸಾಮಾನ್ಯ ಜನರು, ಬಡ ಜನರು ಒಂದು ಸಾಲ ಮಾಡಿ, ಸೋಲ ಮಾಡಿ, ಬ್ಯಾಂಕಲ್ಲಿ ಲೋನ್ ಮಾಡಿ, ಮಾರ್ಟ್ಗೇಜ್ ಮಾಡಿ ಮನೆ ಕಟ್ಟಿರ್ತಾರೆ. ಯಾಕೆ ನಿಮ್ಮ ಅಧಿಕಾರಿಗಳು ಖಾತಾ ಕೊಡಬೇಕಾದ್ರೆ ಅವ್ರ ಮೈಂಡ್ ಸೆಟ್ ಏನಾಗಿತ್ತು? ಜನ ಹೋಗಿ ಪ್ರಾಪರ್ಟಿ ತಗೊಂಡಿದ್ದೀವಿ, ಟ್ಯಾಕ್ಸ್ ಕಟ್ಸ್ಕೊತೀರಾ, ಖಾತಾ ಕೊಡ್ತೀರಾ ಅಂದಾಗ ನಿಮಗೆ ಗೊತ್ತಾಗಿರ್ಲಿಲ್ವಾ? BBMP ಕೊಟ್ಟಿರೋ ನೋಟಿಫಿಕೇಶನ್ ಮೈಂಡಲ್ಲಿ ಇರ್ಲಿಲ್ವಾ? ಹಾಗಾಗಿ ನಾನು BBMPಗೆ ಏನು ಆಗ್ರಹವನ್ನು ಮಾಡ್ತೀನಿ ಅಂದರೆ, ದಯವಿಟ್ಟು ನೀವು ನಿಮ್ಮ ಅಧಿಕಾರಿಗಳ ಮೇಲೆ ದಯವಿಟ್ಟು ಕ್ರಮ ತಗೊಳ್ಳಿ. ಏಕ್ದಮ್ ನಾವು ಡೆಮಾಲಿಷ್ ಮಾಡ್ಬಿಡ್ತೀವಿ ಅಂದರೆ ಸಾರ್ವಜನಿಕರು ಎಲ್ಲಿ ಹೋಗ್ಬೇಕು?
ಸದ್ಯ ನಗರದ ಹೊರವಲಯದಲ್ಲಿರುವ ಒತ್ತುವರಿದಾರರಿಗೆ ನೋಟಿಸ್ ನೀಡಲಾಗಿದೆ. ಈ ಜಾಗವನ್ನೆಲ್ಲ ತೆರವು ಮಾಡಿ ಪ್ರಮುಖ ರಸ್ತೆಗಳಿಗೆ ಪರ್ಯಾಯವಾದ ರಸ್ತೆ ನಿರ್ಮಿಸುವುದು ಬಿಬಿಎಂಪಿ ಗುರಿ. ಇದು ಕೆಲವು ಏರಿಯಾ ಸಂಚಾರ ದಟ್ಟಣೆ ಕಡಿಮೆ ಮಾಡಲು ಸಾಧ್ಯ ಎನ್ನುತ್ತಿದೆ ಬಿಬಿಎಂಪಿ.
ನಗರದ ಹೊರವಲಯದಲ್ಲಿರುವಂತಹ ರಾಜಕಾಲುವೆಯನ್ನ ಒತ್ತುವರಿ ತೆರವು ಮಾಡಿಕೊಂಡು 300 ಕಿಲೋಮೀಟರ್ ಉದ್ದದ ರಸ್ತೆ ನಿರ್ಮಾಣ ಮಾಡೋದಕ್ಕೆ BBMP ಮುಂದಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಯಾರ್ಯಾರೆಲ್ಲ ರಾಜಕಾಲುವೆಯನ್ನ ಒತ್ತುವರಿ ಮಾಡಿಕೊಂಡಿದ್ದಾರೋ ಅಂಥವರಿಗೆ ನೋಟಿಸನ್ನು ಕೂಡ ಜಾರಿ ಮಾಡ್ತಾ ಇರುವಂಥದ್ದು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ರಾಯ್ಡು ಜೊತೆ ಆಶಿಕ್ ಮುಲ್ಕಿ, News 18.